Hi everyone, welcome to my YouTube channel. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವತ್ತು ನಿಮಗೆ Skywall smart T V unboxing ಮಾಡಿ ತೋರಿಸ್ತೀನಿ. So Skywall smart T V one of the good brand ಅಂತ ಹೇಳ್ಬೋದು. ಸೊ ನಾವು forty inch Skywall smart T ವಿಯನ್ನು ಅಮೆಜಾನ್ನಲ್ಲಿ ತರಿಸಿದ್ದೀವಿ. ಈಗ ನೋಡೋಣ ಹೇಗಿದೆ ಅಂತ. So Skywall India's ultimate smart T V brand, one of the very good brand ಅಂತ ಹೇಳ್ಬೋದು. ಸೊ ಇವಾಗ ಅನ್ಬಾಕ್ಸಿಂಗ್ ಮಾಡ್ತೀವಿ, ನೋಡೋಣ ಹೇಗಿದೆ ಅಂತ. ಸೊ ನಾನು ಸ್ಕೈ ವಾಲ್ ಫಾರ್ಟಿ ಇಂಚ್ ಟಿ ವಿಯ ಲಿಂಕನ್ನು ನಿಮಗೆ ಡಿಸ್ಕ್ರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ಇದನ್ನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಸೊ ಹಾಗಾಗಿ ಆ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡ್ಬೋದು. ಸೊ ಈಗ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಸ್ವಲ್ಪ ಅನ್ಬಾಕ್ಸಿಂಗ್ ಮಾಡುವಾಗ ಭಾಳ ಕೇರ್ಫುಲ್ಲಾಗಿ ಮಾಡಬೇಕು, ಯಾಕಂದರೆ ಇದು L E D T V ಇರೋದ್ರಿಂದ ಸೊ ಏನಾದರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು. ಸೊ ಒಳಗಡೆ ನೋಡ್ಬೋದು, ಥರ್ಮೋಕೋಲಿಂದ ಕವರ್ ಮಾಡಿದ್ದಾರೆ. ಸೊ ಈಗ ಈಗ ನಿಮಗೆ ತೋರಿಸ್ತೀವಿ ಟಿ ವಿ ಹೇಗಿದೆ ಒಳಗಡೆ ಅಂತ. ಹ್ಞೂ ಫೋರ್ಟಿ ಇಂಚದಿದೆ ಸೈಜು, ಅದನ್ನು ಕೂಡ ನಿಮಗೆ ತೋರಿಸ್ತೀವಿ ಹೇಗಿರುತ್ತೆ ಅಂತ. ಹಾಂ, ಸೊ ಈಗ ಟಿ ವಿ ಹೊರಗಡೆ ತೆಗಿತಾ ಇದ್ದೀವಿ. ಹ್ಞೂ ಸೊ ಈಗ ಟಿ ವಿ ಇನ್ಸ್ಟಾಲೇಷನ್ ಮಾಡೋದು ಒಂದು ಬಾಕಿ ಇದೆ. ಸೊ ಟ್ವೆಂಟಿ ಫೋರ್ ಅವರ್ಸ್ ಅಂತ ಕೊಟ್ಟಿದ್ದಾರೆ. ಒಳಗಡೆ ನೋಡಿದಾಗ ಇಲ್ಲಿ ಒಳಗಡೆ ಎಲ್ಲ ಕನೆಕ್ಷನ್ಸ್ಗೆ ಏನೇನು ವೈರ್ಸ್ ಬೇಕು ಇದೆ.
ಸೊ ಈಗ ಅಮೆಝಾನ್ ಕಡೆಯಿಂದ ಇನ್ಸ್ಟಾಲ್ ಮಾಡಿ ಕೊಟ್ಟು ಹೋಗಬೇಕು ಅವರಷ್ಟೇ. ಕಡೆ ರಿಮೋಟ್ ಇದೆ, ಹಾಗೆ ಕ ಮ್ಯಾನ್ಯಲ್ ಇದೆ, ಹೇಗೆ ಯೂಸ್ ಮಾಡಬೇಕು, ವಾರಂಟಿ ಕಾರ್ಡ್ ಇದೆ. ಇವಾಗ ನಿಮಗೆ ಒಟ್ಟಿನಲ್ಲಿ ನಾವು ಅನ್ಬಾಕ್ಸಿಂಗ್ ಮಾಡಿ ತೋರಿಸಿದ್ದೀವಿ Skywall smart T V forty inch size. So ಒಳಗಡೆ ನೋಡಿದಾಗ ಇಲ್ಲಿ ನೀವು ಟೇಬಲ್ ಮೇಲೆ ಇಡ್ತಿದ್ರಂದರೆ ಇವು ಹೆಲ್ಪ್ ಆಗುತ್ತೆ ಸ್ಟ್ಯಾಂಡು. ಇಲ್ಲಿ ರಿಮೋಟ್ ಇದೆ, ವಾರಂಟಿ ಕಾರ್ಡ್ ಕೂಡ ಇದೆ. ಓಕೆ, ಇಲ್ಲಿ ವಾರಂಟಿ ಕಾರ್ಡನ್ನು ಕಸ್ಟಮರ್ ಫಿಲ್ ಮಾಡಬೇಕಾಗತ್ತೆ. ಸೊ ಇಲ್ಲೆಲ್ಲ ಇನ್ಸ್ಟಾಲೇಷನ್ಗೆ ಬೇಕಾಗುವ ಎಲ್ಲ ವಸ್ತುಗಳು ಕೊಟ್ಟಿದ್ದಾರೆ. ಸ್ಕ್ರೂ ಇದೆ. ಸೊ ಇದು ವಾಲ್ಗೆ ಫಿಕ್ಸ್ ಮಾಡಬೇಕಂದ್ರೆ ಇವೆಲ್ಲ ಬೇಕಾಗುತ್ತೆ. ನೀವು ಟಿ ವಿ ಸ್ಟ್ಯಾಂಡನ್ನು ಇಡ್ತೀರಂತಂದರೆ ಈ ಥರ ಯೂಸ್ ಮಾಡಬೇಕು. ಸೊ ಇದು ನಾವು ಇವಾಗ ಇವತ್ತೇ ಟಿ ವಿಯನ್ನು ಅವರು ಮನೆಗೆ ತಂದು ಕೊಟ್ಟಿದ್ದಾರೆ. ಸೊ ನಾಳೆ ಬಂದುಬಿಟ್ಟು ಅವರು ಟಿ ವಿಯನ್ನು ಡೇ ಇನ್ಸ್ಟಾಲ್ ಮಾಡ್ತಾರೆ. ಸೊ ಈ smart T V Skywall flagship edition ಅಂತ ಕೊಟ್ಟಿದ್ದಾರೆ. ಫಾರ್ಟಿ ಇಂಚ್ದಿದೆ. So Skywall Android T V ಇಲ್ಲಿ ಕೊಟ್ಟಿದ್ದಾರೆ ಹೇಗಿರುತ್ತೆ ಅಂತ. ಪ್ರಿಸಿಷನ್ ಕಲರ್ ಚೆನ್ನಾಗಿರುತ್ತೆ, ಹೈ ಡೈನಮಿಕ್ ರೇಂಜ್ ಇದೆ, Miracast, D T S studio sound ಇದೆ. ಸೊ ಇಲ್ಲಿ ಈ ಎಲ್ಲ ಅಪ್ಲಿಕೇಶನ್ಗೆ ಸಪೋರ್ಟ್ ಮಾಡುತ್ತೆ ಸ್ಕೈ ವಾಲ್. ಸೊ ಇಲ್ಲಿ ಸಾಕಷ್ಟು ನೇಮ್ಸ್ ಇದೆ, ನೋಡ್ಬೋದು. ಇಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಇದೆ, Netflix, Hotstar, Prime, YouTube. So ಎಲ್ಲ ಅಪ್ಲಿಕೇಶನ್ಗೂ ಸಪೋರ್ಟ್ ಮಾಡುತ್ತೆ smart T V. So A plus one grade ಇದೆ, ಫುಲ್ ಎಚ್ ಡಿ ಇದೆ. ಸೊ ಎನರ್ಜಿ ಸ್ಟಾರ್ ಇಲ್ಲೆಲ್ಲ ನಮ್ಮ ಇವಾಗ ಇವತ್ತು ಡೇ ಕೊಟ್ಟಿರೋ ಅಡ್ರೆಸ್ಗೆ ತಂದಿದ್ದಾರೆ. ಸೊ ಈಗ ನಾವು ಇದು ಅನ್ಬಾಕ್ಸಿಂಗ್ ಮಾಡಿದ ನಂತರ ಈಗ ಕವರ್ ತೆಗಿತಾ ಇದ್ದೀವಿ. ಒಳಗಡೆ ಹೇಗಿದೆ ನೋಡೋಣ.
ನೋಡ್ಬೋದು, ಈಗ ಕವರ್ ತೆಗಿತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಟಿ ವಿ, ಭಾಳನೇ ನೋಡೋದಕ್ಕೆ ಚೆನ್ನಾಗಿದೆ. ಈಗ ವಾಲ್ಗೆ ಫಿಕ್ಸ್ ಮಾಡಿ ನೋಡಬೇಕು ಹೇಗೆ ಕಾಣಿಸುತ್ತೆ ಅಂತ. ಸೊ ಇನ್ಸ್ಟಾಲೇಷನ್ ಮಾಡಿದ ನಂತರ ಗೊತ್ತಾಗುತ್ತೆ. ಸೊ ಫಾರ್ಟಿ ಇಂಚ್ದಿದೆ. ನಾವು ಕೂಡ ಅಳತೆ ಮಾಡಿ ನೋಡಿದ್ದೀವಿ. ಸೊ ಇಲ್ಲಿ ಡೈಗೋನಲ್ಲಿ ಫಾರ್ಟಿ ಇಂಚ್ ಇದೆ. ಸೊ ಸ್ಟ್ರೇಟ್ ಆಗಿ ಅಳತೆ ಮಾಡಿದ್ರೆ ಥರ್ಟಿ ಸಿಕ್ಸ್ ಇಂಚ್ ಇದೆ. ಕನೆಕ್ಟೆಡ್. ಇವಾಗ ವೈಫೈ ಕನೆಕ್ಟ್ ಆಗಿದೆ. ನೋಡ್ಬೋದು, ಈಗ ವೈಫೈ ಕನೆಕ್ಟ್ ಆಗಿದೆ. ಸೊ ವೈಫೈಯನ್ನು ನೀವು ನಿಮ್ಮ ಮೊಬೈಲ್ ಮುಖಾಂತರ ಕನೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ನಾನು ಮೊಬೈಲ್ ಮುಖಾಂತರ ನನ್ನ ಡಿವೈಸನ್ನು ಕನೆಕ್ಟ್ ಮಾಡಿದ್ದೀನಿ. ಸೊ ಈಗ ಡೇಟಾ ಕನೆಕ್ಟ್ ಮಾಡಿದ್ದೀವಿ. ಈಗ ನಾವು ಯೂಟ್ಯೂಬಲ್ಲಿ ಕೂಡ ನಾವು ವಿಡಿಯೋಸನ್ನು ನೋಡ್ಬೋದು. ಯೂಟ್ಯೂಬ್ ಮುಖಾಂತರ ಕೂಡ ನೀವು ಟಿ ವಿಯಲ್ಲಿ. ಸೊ ಯೂಟ್ಯೂಬ್ ಆ್ಯಕ್ಟಿವೇಟ್ ಮಾಡಬೇಕಂದ್ರೆ ಅಲ್ಲಿ ಕೊಟ್ಟಿರುವ ವೆಬ್ಸೈಟ್ಗೆ ಹೋಗಿ ಕೋಡನ್ನು ಹಾಕಬೇಕು. ಇಲ್ಲಿ ನಾವು ಮೊಬೈಲ್ ಮುಖಾಂತರ ಮಾಡಿ ಮಾಡ್ತಾಯಿದ್ದೀವಿ. ಇವಾಗ ನೋಡಿ, ಯೂಟ್ಯೂಬ್ ನಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಬಂದಿದೆ.
जो कुछ भी है आपके लिए खपा दूंगा।
ವಿಡಿಯೋ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸ್ಕ್ರೀನ್ ಕೂಡ ತುಂಬ ಚೆನ್ನಾಗಿದೆ. ಸೊ ನಮಗಂತೂ ಭಾಳ ಇಷ್ಟ ಆಯಿತು ಸ್ಕೈ ವಾಲ್ ಟಿ ವಿ. ನೀವು ಕೂಡ ಪರ್ಚೇಸ್ ಮಾಡಿ ನೋಡಿ.
ಟಿ ವಿ ಮ್ಯಾನ್ಯುವಲ್ ಇದೆ ಅಂದ್ರೆ ಎಲ್ಲದ?
ಟಿ ವಿ ಮ್ಯಾನ್ಯುವಲ್ ಇದೆ ರೀ.
ಇದೆ ರೀ.
ಹ್ಞೂ, ಅದು ವಾರಂಟಿ ಕಾರ್ಡ, ಇವು ಎಲ್ಲ ಫಿಕ್ಸ್.
ಇಲ್ಲ, ಇಲ್ಲಿ ಹತ್ತಿಲ್ಲ. ಇಪ್ಪತ್ತೆರಡು, ಇದು ಇಪ್ಪತ್ತೆರಡು ಮಾಡು. ಇಪ್ಪತ್ತೆರಡು ಆರು ಒಂದು.
पंद्रह ಅದು ಸಾಡೆ ಚೌದ.
ಟಿ ವಿ ಬಿತ್ತು ಗಿತ್ತಂದ್ರೆ ನಿಮಗೆ ಜಿಮ್ಮೆದಾರಿ.
ಇಷ್ಟೇ, ಏನು ಇಲ್ಲ.
ಫೈನಲಿ ಟಿ ವಿಯನ್ನು ಇನ್ಸ್ಟಾಲ್ ಮಾಡಿದ್ದೀವಿ. ನೋಡ್ಬೋದು ಹೇಗೆ ಕಾಣಿಸ್ತಿದೆ ಅಂತ.